ಸ್ನೇಹಿತರ, welcome back to Mahi Updates YouTube channel. Gruhalakshmi ಯೋಜನೆಯ ಅಪ್ಡೇಟ್ಗೆ ತಮಗೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತು ಹಣದ ಕುರಿತು ಒಂದಿಷ್ಟು ಇಂಪಾರ್ಟೆಂಟ್ ಅಪ್ಡೇಟ್ಸ್ ಅನ್ನ ಕೊಡ್ತೀನಿ. ನೋಡಿ, ಇಲ್ಲಿ ಸಾಕಷ್ಟು ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತು ಹಣ ಬಿಡುಗಡೆ ಆಗಿದೆಯಂತೆ, ಹೌದಾ? ಎಷ್ಟು ಫಲಾನುಭವಿಗಳಿಗೆ ಬಂದಿದೆ, ಯಾವ ಜಿಲ್ಲೆಯ ಫಲಾನುಭವಿಗಳಿಗೆ ಇಪ್ಪತ್ತೆರಡನೇ ಕಂತು ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಕೇಳ್ತಿದಾರೆ. ಅಂಡ್ ಕೆಲವೊಂದಿಷ್ಟು ಫಲಾನುಭವಿಗಳು ಕನ್ಫ್ಯೂಸ್ ಆದ್ರೆ ಆಗ್ತಿದಾರೆ, ಇದೇನಿದು ಡೈರೆಕ್ಟ್ ಆಗಿ ಇಪ್ಪತ್ತೆರಡನೇ ಕಂತು ಹಣ ಏನಾದರೂ ಜಮಾ ಆಗ್ತಿದ್ಯಾ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ಆದ್ರೆ ನಿಮಗೆ ಸಿಗುತ್ತೆ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಅಂಡ್ ಹಾಗೇನು ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಕೆಳಗಡೆ ಲೈಕ್ ಬಟನ್ ಅಂಡ್ ಹಾಗೇನು ಸಹ ಸಬ್ಸ್ಕ್ರೈಬ್ ಬಟನ್ ಕಾಣಿಸಿರುತ್ತೆ, ಲೈಕ್ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಅಂಡ್ ಈಗಾಗಲೇ ಯಾರೆಲ್ಲ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ಲರಿಗೂ thank you so much. ಮೊದಲಿಗೆ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇತ್ತೀಚೆಗೆ ಎಲ್ಲೇ ನೋಡಿದ್ರು ಸಹ ನಮ್ಮ ಒಂದು ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಕುರಿತು ಒಂದಿಷ್ಟು ವೈರಲ್ ಆದ್ರೆ ಆಗ್ತಿರುವಂತದ್ದು. ಒಂದು ನ್ಯೂಸಸ್ ಆಗ್ಲಿ, ಇಲ್ಲ ಅಂತಂದ್ರೆ ಹಣ ಜಮಾ ಕುರಿತು ಆಗ್ಲಿ, ಇಲ್ಲಿ ಫಲಾನುಭವಿಗಳಿಗೆ ಇದುವರೆಗೂ ಸಹ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇಪ್ಪತ್ತನೇ ಕಂತು ಹಣದವರೆಗೂ ಹಣ ಆದ್ರೆ ಕರೆಕ್ಟ್ ಆಗಿ ಜಮಾ ಆಯ್ತು. ಅದಾದ್ಮೇಲೆ ಇಪ್ಪತ್ತೊಂದನೇ ಕಂತು ಹಣ ಆದ್ರೆ ಜಮಾ ಆಗ್ಲಿಲ್ಲ. ಬಟ್ ಇಲ್ಲಿ ಒಂದಿಷ್ಟು ಫಲಾನುಭವಿಗಳು ಕನ್ಫ್ಯೂಸ್ ಆದ್ರೆ ಆಗಿರುವಂತದ್ದು. ಅಂಡ್ ಕೆಲವೊಂದಿಷ್ಟು ವಿಡಿಯೋಸ್ ಆದ್ರೆ ವೈರಲ್ ಆಗ್ತಿದಾವೆ. ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತು ಹಣ ಬಿಡುಗಡೆ ಆಗಿದೆ, ಇಷ್ಟು ಜಿಲ್ಲೆಗಳಿಗೆ ಬಂದಿದೆ, ಇಷ್ಟು ಜಮಾ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಇಷ್ಟಕ್ಕೂ ಇಪ್ಪತ್ತೆರಡನೇ ಕಂತು ಹಣ ಜಮಾ ಆಗ್ಬಿಟ್ಟಿದ್ಯಾ, ಇನ್ನೂ ಸಹ ಇಪ್ಪತ್ತೊಂದನೇ ಕಂತು ಹಣ ಆದ್ರೆ ಬಂದಿಲ್ಲ ಅಲ್ವಾ, ಯಾವಾಗ ಬರುತ್ತೆ ಏನೋ ಅಂತ ಹೇಳ್ಬಿಟ್ಟು ನಿಮ್ಮ ಮೈಂಡಲ್ಲಿ ಆದ್ರೆ ಇದ್ದೇ ಇರುತ್ತಲ್ವಾ. ಮೊದಲಿಗೆ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇದುವರೆಗೂ ಸಹ ಇಪ್ಪತ್ತನೇ ಕಂತು ಹಣದವರೆಗೂ ಹಣ ಜಮಾ ಆಗಿರುವಂತದ್ದು. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹತ್ತೊಂಬತ್ತನೇ ಕಂತು ಹಣ ಬಾಕಿ ಇದೆ. ಅಂಡ್ ಹಾಗೇನು ಸಹ ಇಪ್ಪತ್ತನೇ ಕಂತು ಹಣ ಆದ್ರೆ ಬಾಕಿ ಇದೆ. ಬಾಕಿ ಇರುವಂತಹ ಫಲಾನುಭವಿಗಳಿಗೆ ಬರ್ತಾನೆ ಇದೆ ಹಣ. ಹತ್ತೊಂಬತ್ತನೇ ಕಂತು ಹಣ, ಇಪ್ಪತ್ತನೇ ಕಂತು ಹಣ ಬಾಕಿ ಇರುವಂತಹ ಫಲಾನುಭವಿಗಳಿಗೆ ಆಗಾಗ ಜಮಾ ಆಗ್ತಾ ಇದೆ. ಬಟ್ ಇಪ್ಪತ್ತೊಂದನೇ ಕಂತು ಹಣ ಆದ್ರೆ ಇನ್ನೂ ಸಹ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗಿಲ್ಲ. ಜೂನ್ ಮೂವತ್ತನೇ ತಾರೀಕು ಒಳಗಡೆ ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗ್ಬೇಕಿತ್ತು. ಕೆಲವೊಂದಿಷ್ಟು ಕಾರಣಾಂತರಗಳಿಂದ ಹಣ ಜಮಾ ಆಗಿಲ್ಲ ಅಂತ ಹೇಳ್ಬಿಟ್ಟು ಒಂದು ಹೇಳಿಕೆಯನ್ನ ಕೊಟ್ರು. ಅದಾದ್ಮೇಲೆ ಈಗ ಫಲಾನುಭವಿಗಳಿಗೆ ಇಪ್ಪತ್ತೊಂದನೇ ಕಂತು ಹಣ ಯಾವಾಗ ಬರುತ್ತೆ ಅಂತ ಅಂದ್ರೆ ಇದೇ ತಿಂಗಳು ಕಂಪ್ಲೀಟ್ ಆಗುವಷ್ಟು ಒಳಗಡೆ ಬರುತ್ತೆ, ಹಣನ ಬಿಡುಗಡೆ ಮಾಡ್ತೀವಿ, ನಮ್ಮ ಹತ್ರ ಎಲ್ಲಾ ತರದ ಸಿದ್ಧತೆಗಳು ನಡೆದಿದೆ, ಜಸ್ಟ್ ಡಿ ಬಿ ಟಿ ಮಾಡ್ಬೇಕು ಅಷ್ಟೇ ಅಂತ ಹೇಳ್ಬಿಟ್ಟು ಒಂದು ವೀಕ್ ಬ್ಯಾಕ್ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ತಿಳಿಸ್ಕೊಟ್ಟಿದ್ರು. ಬಟ್ ಇದುವರೆಗೂ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಯಾರಿಗೂ ಸಹ ಇಪ್ಪತ್ತೊಂದನೇ ಕಂತು ಹಣ ಆದ್ರೆ ಜಮಾ ಆಗಿಲ್ಲ. ಬಟ್ ಇಲ್ಲಿ ಇಪ್ಪತ್ತೊಂದನೇ ಕಂತು ಹಣನೇ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗಿಲ್ಲ. ಬಟ್ ಯಾಕೆ ಇಪ್ಪತ್ತೆರಡನೇ ಕಂತು ಹಣದ ಕುರಿತು ಇಷ್ಟು ಚರ್ಚೆ ಆಗ್ತಿದೆ ಅಂತ ಹೇಳ್ಬಿಟ್ಟು ನನಗಂತೂ ಸಹ ಗೊತ್ತಿಲ್ಲ. ಮೊದಲಿಗೆ ನೋಡಿ, ಸಾಕಷ್ಟು ವಿಡಿಯೋಸ್ ಅನ್ನ ನೀವು ಸಹ ನೋಡಿದೀರಾ, ನಾನು ನೋಡಿದೀನಿ. ಇಪ್ಪತ್ತೆರಡನೇ ಕಂತು ಹಣ ಕುರಿತು ಮಾತನಾಡ್ತಾ ಇರ್ತಾರೆ. ಬಟ್ ಫಲಾನುಭವಿಗಳು ನೀವೊಂದನ್ನ ಅರ್ಥ ಮಾಡ್ಕೊಳ್ಳಿ, ಇಪ್ಪತ್ತೆರಡನೇ ಕಂತು ಹಣ ಇನ್ನೂ ಬಿಡುಗಡೆ ಆದ್ರೆ ಆಗಿಲ್ಲ. ಯಾವ ಫಲಾನುಭವಿಯ ಬ್ಯಾಂಕ್ ಖಾತೆಗೂ ಸಹ ಬಂದಿಲ್ಲ, ಯಾವ ಜಿಲ್ಲೆಯ ಫಲಾನುಭವಿಗೂ ಇಪ್ಪತ್ತೆರಡನೇ ಕಂತು ಇನ್ನೂ ಜಮಾ ಆಗಿಲ್ಲ, ಮುಂದೆ ಯಾವ ಜಿಲ್ಲೆಯ ಫಲಾನುಭವಿಗೂ ಸಹ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂತ ಅಂದ್ರೆ ಸಿಂಪಲ್ ಆಗಿ ಒಂದು ರೀಸನ್ ಅನ್ನ ಹೇಳ್ತೀನಿ ನೋಡಿ. ನಿಮ್ಗೆ ಇನ್ನೂ ಇಪ್ಪತ್ತೊಂದನೇ ಕಂತು ಹಣನೇ ಬಿಡುಗಡೆ ಆಗಿಲ್ಲ, ಓಕೆನಾ? ಸರ್ಕಾರದ ಕಡೆಯಿಂದ ಇನ್ನೂ ಹಣ ಬಿಡುಗಡೆ ಆಗಿಲ್ಲ, ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಹಣ ಆದ್ರೆ ಬಂದಿಲ್ಲ. ಈಗ ಬರ್ಬೇಕಿತ್ತು.
ಇರುವಂತದ್ದು ನಿಮ್ಗೆ ಇಪ್ಪತ್ತೊಂದನೇ ಕಂತು ಹಣ. ಮೊದಲಿಗೆ ಇಪ್ಪತ್ತೊಂದನೇ ಕಂತು ಹಣ ಜಮಾ ಮಾಡಿದ್ರೆ ತಾನೇ ನಿಮ್ಗೆ ಇಪ್ಪತ್ತೆರಡನೇ ಕಂತು ಹಣ ಆದ್ರೆ ಜಮಾ ಮಾಡುವಂತದ್ದು. ಅಂಡ್ ಇನ್ನೊಂದು ಪಾಸಿಬಿಲಿಟೀಸ್ ಆದ್ರೆ ಇದೆ. ಈಗ ನೀವು ಆಗಿದ್ರೆ ಫಲಾನುಭವಿಗಳು ಕೇಳಬಹುದು, ಈಗ ಇಪ್ಪತ್ತೊಂದನೇ ಕಂತು ಹಣ ಜಮಾ ಮಾಡ್ತಾ ಹೋದ್ರು ಅಂತ ಅಂದ್ರೆ ಮೂರು ತಿಂಗಳ ಹಣ ಬಾಕಿ ಇದ್ದಾರೆ ಅಲ್ವಾ, ಪ್ರತಿ ತಿಂಗಳು ಹಣ ಜಮಾ ಮಾಡೋದಕ್ಕೆ ಆಗೋದಿಲ್ಲ, ಒಂದಿಷ್ಟು ತಿಂಗಳು ಬಾಕಿ ಇರುತ್ತೆ ಅಲ್ವಾ. ಸೊ ಈಗ ಏನಾದ್ರೂ ನಮ್ಗೆ ಎರಡು ತಿಂಗಳು ಸೇರಿ ಒಂದೇ ಸರಿ ಬರುವಂತಹ ಸಾಧ್ಯತೆಗಳೇನಾದ್ರೂ ಇದಾವ ಅಂತ ನೀವು ಕೇಳೋದಾದ್ರೆ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಈ ಒಂದು ಟೈಮ್ಗೆ ಇಪ್ಪತ್ತೊಂದನೇ ಕಂತು ಹಣ, ಇಪ್ಪತ್ತೆರಡನೇ ಕಂತು ಹಣ ಎರಡನ್ನೂ ಸಹ ಜಮಾ ಆಗ್ಬೇಕಿತ್ತು. ಅವರು ಸ್ಟಾರ್ಟಿಂಗ್ ಅಲ್ಲಿ ಗೃಹಲಕ್ಷ್ಮಿ ಯೋಜನೆ ಸ್ಟಾರ್ಟ್ ಮಾಡಿದಾಗ ಪ್ರತಿ ತಿಂಗಳು ಯಾವ ರೀತಿ ಕೊಡ್ತಿದ್ರು ಅದೇ ತರ ಕೊಟ್ಟಿದ್ದಿದ್ರೆ ಈಗಾಗ್ಲೇನೆ ಇಪ್ಪತ್ತೊಂದನೇ ಕಂತು ಹಣ, ಇಪ್ಪತ್ತೆರಡನೇ ಕಂತು ಹಣ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗ್ಬೇಕಿತ್ತು. ಈಗ ಇಪ್ಪತ್ತೊಂದನೇ ಕಂತು ಹಣ ಈ ತಿಂಗಳು ಕಂಪ್ಲೀಟ್ ಆಗೋಷ್ಟು ಒಳಗಡೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದಾರೆ. ಇನ್ನು ಕೇವಲ ನಾಲ್ಕರಿಂದ ಐದು ದಿನ ಅಷ್ಟೇ ಇರುವಂತದ್ದು ಈ ಒಂದು ತಿಂಗಳಲ್ಲಿ. ಸೊ ಈ ಫಲಾನುಭವಿಗಳಿಗೆ ಈ ತಿಂಗಳಲ್ಲಿ ಹಣ ಏನಾದ್ರೂ ಜಮಾನೇ ಆಗ್ಲಿಲ್ಲ ಇಪ್ಪತ್ತೊಂದನೇ ಕಂತು ಹಣ ಅಂತಂದ್ರೆ ಮುಂದಿನ ತಿಂಗಳು ಒಟ್ಟಿಗೆ ನಾಲ್ಕು ಸಾವಿರ ಬಿಡುಗಡೆ ಮಾಡುವಂತಹ ಚಾನ್ಸಸ್ ಆದ್ರೆ ಇದಾವೆ, ಓಕೆನಾ. ಯಾಕೆ ಅಂತ ನೀವು ಕೇಳೋದಾದ್ರೆ ಮುಂದಿನ ತಿಂಗಳು ವರಮಹಾಲಕ್ಷ್ಮಿ ಹಬ್ಬ ಬೇರೆ ಇದೆ. ಆ ಟೈಮಲ್ಲಿ ಏನಾದ್ರೂ ಸಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಹಿಳೆಯರಿಗೆ ಗುಡ್ ನ್ಯೂಸ್, ಮಹಿಳೆಯರಿಗೆ ಹಬ್ಬಕ್ಕೆ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ಏನಾದ್ರೂ ಒಟ್ಟಿಗೆ ನಾಲ್ಕು ಸಾವಿರ ಹಣ ಜಮಾ ಮಾಡಿದ್ರು ಸಹ ಮಾಡ್ತಾರೆ. ಅದು ಒಂದು ಪಾಸಿಬಿಲಿಟೀಸ್ ಆದ್ರೆ ಇದಾವೆ. ಬಟ್ ನಿಮ್ಗೆ ಸದ್ಯಕ್ಕೆ ಇಪ್ಪತ್ತೊಂದನೇ ಕಂತು ಹಣ ಬರುತ್ತೆ ಅಂತ ಅಷ್ಟೇ ಹೇಳಿರುವಂತದ್ದು. ಈಗ ಒನ್ ವೀಕ್ ಬ್ಯಾಕ್ ಏನ್ ಗೃಹಲಕ್ಷ್ಮಿ ಯೋಜನೆ ಕುರಿತು ಮಾತನಾಡಿದ್ರು ಅಷ್ಟೇ ಮಾತನಾಡಿರುವಂತದ್ದು. ಅದಾದ್ಮೇಲೆ ನೆಕ್ಸ್ಟ್ ಯಾವುದೇ ತರದ ಫರ್ದರ್ ಅಪ್ಡೇಟ್ಸ್ ಆದ್ರೆ ಕೊಡ್ಲಿಲ್ಲ ಇಪ್ಪತ್ತೊಂದನೇ ಕಂತು ಹಣ ಕುರಿತು. ಈ ತಿಂಗಳು ಕಂಪ್ಲೀಟ್ ಆಗೋಷ್ಟ್ರೊಳಗಡೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬಂದಿಲ್ಲ ಅಂತ ಅಂದ್ರೆ ಯಾರನ್ನು ಸಹ ಟೆನ್ಷನ್ ತಗೊಳ್ಳೋದಕ್ಕೆ ಹೋಗ್ಬೇಡಿ. ಮುಂದಿನ ತಿಂಗಳು ನಿಮ್ಗೆ ನಾಲ್ಕು ಸಾವಿರ ಹಣ ಬರುವಂತ ಚಾನ್ಸಸ್ ಆದ್ರೆ ಇರುತ್ತೆ. ಬಟ್ ಹೌದು, ಮಹಿಳೆಯರು ಸಾಕಷ್ಟು ಡಿಸಪಾಯಿಂಟ್ ಆದ್ರೆ ಆಗಿದ್ದಾರೆ. ಪ್ರತಿ ತಿಂಗಳು ಹಣ ಕರೆಕ್ಟ್ ಆಗಿ ಜಮಾ ಮಾಡ್ತಾ ಇದ್ದಿದ್ರೆ ಅಲ್ಲಿ ಮಹಿಳೆಯರಿಗೆ ತುಂಬಾ ಹೆಲ್ಪ್ ಆಗೋದು. ಯಾಕಂತ ಅಂದ್ರೆ ಈಗ ನಾವು ಪ್ರತಿ ತಿಂಗಳು ಒಂದ್ ಎರಡೆರಡು ಸಾವಿರ ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಅಂತ ಅಲ್ಲ, ಬೇರೆ ಯಾವ್ದಾದ್ರು ಸಹ ನಮ್ಗೆ ಎರಡೆರಡು ಸಾವಿರ ತಿಂಗಳ ತಿಂಗಳ ಕರೆಕ್ಟ್ ಆಗಿ ಬರ್ತಿದೆ ಅಂತ ಅಂದ್ರೆ ನಾವ್ ಏನೋ ಒಂದು ಕಮಿಟ್ಮೆಂಟ್ ಅನ್ನ ಇಟ್ಕೊಂಡಿರ್ತೀವಿ. ಈ ಎರಡ್ ಸಾವಿರದಿಂದ ಪ್ರತಿ ತಿಂಗಳು ನಾವು ಇಲ್ಲೊಂದು ಚೀಟಿನೋ ಇಲ್ಲ ಅಂತಂದ್ರೆ ಮತ್ತೊಂದು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿನೋ ಇಲ್ಲ ಅಂತಂದ್ರೆ ಇನ್ನೊಂದು ಅಂತ ಹೇಳ್ಬಿಟ್ಟು ನೀವು ಒಂದು ಕಮಿಟ್ಮೆಂಟ್ ಅನ್ನ ಇಟ್ಕೊಂಡಿರ್ತೀರಾ. ಸೊ ಆ ಕಮಿಟ್ಮೆಂಟ್ ಪ್ರಕಾರ ಎರಡೆರಡು ಸಾವಿರ ಕೊಡ್ತಾ ಬಂದಿದ್ರೆ ಮಹಿಳೆಯರಿಗೆ ಚೆನ್ನಾಗಿತ್ತು. ಬಟ್ ಇಲ್ಲಿ ಏನಾಗಿದೆ ಅಂತ ಅಂದ್ರೆ ಒಂಚೂರು ಡಿಲೇ ಆಗ್ತಾ ಬಂದಿದೆ, ಓಕೆನಾ. ಸ್ಟಾರ್ಟಿಂಗ್ ಎಲ್ಲ ಯಾವ ರೀತಿ ಬರ್ತಿತ್ತು ಅಂತಂದ್ರೆ ಈಗ ಜನವರಿ ತಿಂಗಳದು ಫೆಬ್ರವರಿಗೆ, ಫೆಬ್ರವರಿ ತಿಂಗಳದು ಮಾರ್ಚ್ಗೆ, ಮಾರ್ಚ್ ತಿಂಗಳದು ಏಪ್ರಿಲ್ಗೆ, ಏಪ್ರಿಲ್ ತಿಂಗಳದು ಮೇ, ಮೇ ತಿಂಗಳದು ಜೂನ್ಗೆ, ಈ ರೀತಿ ಹಣ ಜಮಾ ಮಾಡ್ತಾ ಬರ್ತಿದ್ರು. ಬಟ್ ಈಗ ಇದರ ಒಂದು ಪ್ರೋಸೆಸ್ ಚೇಂಜ್ ಆಗೋ ತರ ಆಗ್ಬಿಡುತ್ತೆ. ಯಾಕಂತಂದ್ರೆ ಕಳೆದ ಎರಡರಿಂದ ಮೂರು ತಿಂಗಳ ಹಣ ಬಾಕಿ ಇರೋದು ಈ ರೀತಿ ಎಲ್ಲ ಆಗ್ತಾ ಇರೋದ್ರಿಂದ. ಸೊ ಹಾಗಾಗಿ ನಿಮ್ಗೆ ಈಗ ಹಣ ಏನ್ ಡಿಲೇ ಆಗಿದೆ, ಇಪ್ಪತ್ತೊಂದನೇ ಕಂತು ಹಣ, ಇಪ್ಪತ್ತೆರಡನೇ ಕಂತು ಹಣ ಈ ತಿಂಗಳಲ್ಲಿ ಬಂದ್ರೆ ನಿಮ್ಗೆ ಇಪ್ಪತ್ತೊಂದನೇ ಕಂತು ಹಣ ಮಾತ್ರ ಬರುತ್ತೆ. ಮುಂದಿನ ತಿಂಗಳಲ್ಲಿ ಬಂದ್ರೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತು ಹಣ ಒಟ್ಟಿಗೆ ನಾಲ್ಕು ಸಾವಿರ ಬರುವಂತಹ ಎಲ್ಲಾ ತರದ ಪಾಸಿಬಿಲಿಟೀಸ್ ಆದ್ರೆ ಇದಾವೆ. ಸೊ ಹಬ್ಬ ಇರೋದ್ರಿಂದ ಮಹಿಳೆಯರಿಗೆಲ್ರಿಗೂ ಹೆಲ್ಪ್ ಆಗ್ಲಿ, ಜೊತೆಗೆ ಈ ಒಂದು ನ್ಯೂಸ್ ಆದ್ರೆ ಸಾಕಷ್ಟು ಕಡೆ ವೈರಲ್ ಆಗ್ಲಿ ಅಂತ ಹೇಳ್ಬಿಟ್ಟು ಏನಾದ್ರೂ ನಿಮ್ಗೆ ಒಟ್ಟಿಗೆ ನಾಲ್ಕು ಸಾವಿರ ಹಣ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಮಹಿಳೆಯರಿಗೆ ಗುಡ್ ನ್ಯೂಸ್ ಕೊಟ್ಟ ಸರ್ಕಾರ ಅಂತ ಹೇಳ್ಬಿಟ್ಟು ಒಂದು ಹೇಳಿಕೆ ಬಂದ್ರು ಸಹ ನಾವು ಆಶ್ಚರ್ಯ ಪಡುವಂತದ್ದು ಇಲ್ಲ.
ನೋಡೋಣ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನ್ ರೀತಿಯ ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಏನು ಅಂತ ಹೇಳ್ಬಿಟ್ಟು. ಇಲ್ಲಿ ಸಾಕಷ್ಟು ಜನ ನನಗೆ ಇಪ್ಪತ್ತೆರಡನೇ ಕಂತು ಹಣದ ಬಗ್ಗೆ ಕಮೆಂಟ್ಸ್ ಅನ್ನ ಮಾಡಿದ್ರು. ಸೊ ಆ ಕಮೆಂಟ್ಸ್ ಅನ್ನ ನೋಡಿದಾಗ ನನಗನ್ಸಿದ್ದೇನು ಅಂತ ಅಂದ್ರೆ, ಇನ್ನೂ ಇಪ್ಪತ್ತೊಂದನೇ ಕಂತು ಹಣನೇ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗ್ತಾ ಇಲ್ಲ ಅಲ್ವಾ, ಇವ್ರು ನೋಡಿದ್ರೆ ಆಗ್ಲೇ ಇಪ್ಪತ್ತೆರಡನೇ ಕಂತು ಹಣದ ಬಗ್ಗೆ ಮಾತನಾಡ್ತಿದಾರ, ಇಪ್ಪತ್ತೊಂದನೇ ಕಂತು ಹಣ ಹಣ ಏನಾದ್ರೂ ಜಂಪ್ ಮಾಡ್ಬಿಟ್ರಾ ಅಂತ ನೀವು ಅನ್ಕೊಂಡಿದ್ದೀರಾ. ಅಲ್ಲಿ ಯಾವ ರೀತಿನೂ ಸಹ ಜಂಪ್ ಮಾಡೋದಾಗ್ಲಿ ಮಿಸ್ ಮಾಡೋದಾಗ್ಲಿ ಯಾವುದೂ ಇರೋದೇ ಇಲ್ಲ. ನಿಮಗೆ ಈಗ ಇಪ್ಪತ್ತನೇ ಕಂತು ಹಣದವರೆಗೂ ಹಣ ಜಮಾ ಆಗಿದೆ ಅಂತ ಅಂದ್ರೆ ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಗೆ ಇಪ್ಪತ್ತೊಂದನೇ ಕಂತು ಹಣ ಜಮಾ ಮಾಡಬೇಕು. ಅದಾದ್ಮೇಲೆ ನೆಕ್ಸ್ಟ್ ಇಪ್ಪತ್ತೆರಡನೇ ಕಂತು ಹಣಕ್ಕೆ ಹೋಗ್ತಾರೆ. ಇಲ್ಲ ಅಂತಂದ್ರೆ ಒಟ್ಟಿಗೆ ಎರಡೂನು ಸಹ ಜಮಾ ಮಾಡ್ತಾರೆ. ಯಾಕಂತಂದ್ರೆ ಈಗ ಮೂರ್ ತಿಂಗಳ ಹಣ ಬಾಕಿ ಇರೋದ್ರಿಂದ ನಿಮ್ಗೆ ಒಟ್ಟಿಗೆ ಜಮಾ ಮಾಡುವಂತ ಸಾಧ್ಯತೆಗಳನ್ನು ಸಹ ಇದೆ. ಈ ತಿಂಗಳಲ್ಲೂ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತ ಅಂದ್ರೆ ನೆಕ್ಸ್ಟ್ ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆ ಸ್ಟಾಪ್ ಆಗ್ಬಿಡುತ್ತೇನೋ ಅಂತ ಯಾರನ್ನು ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಕೆಲವೊಂದಿಷ್ಟು ಕೂಡ ಇದರ ಒಂದು ಇನ್ಫಾರ್ಮೇಶನ್ ಸಾಕಷ್ಟು ಚರ್ಚೆ ಆದ್ರೆ ಆಗ್ತಿರುವಂತದ್ದು. ಕಾಂಗ್ರೆಸ್ ಸರ್ಕಾರದ ಬಳಿ ಹಣ ಇಲ್ಲ, ಈ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಾಗಿಂದ ಈ ಗೃಹಲಕ್ಷ್ಮಿ ಯೋಜನೆ ಸ್ಟಾಪ್ ಆಗುವಂತಹ ಎಲ್ಲಾ ಒಂದು ಲಕ್ಷಣಗಳು ಕಾಣಿಸ್ತಾ ಇದೆ, ಮತ್ತೊಂದು ಮತ್ತೊಂದು ಅಂತ ಎಲ್ಲಾ ತರದ ಹೇಳಿಕೆಗಳಾದ್ರೆ ಬರ್ತಿದಾವೆ. ಬಟ್ ಇದರ ಬಗ್ಗೆ ಈಗಾಗ್ಲೇನೆ ರೆಸ್ಪಾಂಡ್ ಮಾಡಿರುವಂತದ್ದು ಕಾಂಗ್ರೆಸ್ ಸರ್ಕಾರ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಆಗ್ಲಿ, ಇಲ್ಲ ಅಂತಂದ್ರೆ ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರು ಆಗ್ಲಿ, ಅವ್ರು ಏನ್ ಹೇಳ್ತಿದಾರೆ ಅಂತ ಅಂದ್ರೆ ಇದು ಒಂದು ಮಹತ್ವದ ಯೋಜನೆ ಆಗಿದೆ, ಮಹಿಳೆಯರಿಗೆ ಒನ್ ಆಫ್ the best ಯೋಜನೆ ಅಂತ ಹೇಳಿರುವಂತದ್ದು. ಹಾಗಾಗಿ ನಾವು ಈ ಒಂದು ಯೋಜನೆಯನ್ನ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ. ಹೌದು, ಹಣ ತಡ ಆಗಿದೆ ನಿಜ, ಹಾಗಂತ ಹೇಳ್ಬಿಟ್ಟು ನಮ್ಮ ಬಳಿ ಹಣ ಇಲ್ಲ ಅಂತ ಅಲ್ಲ, ಎಲ್ಲಾ ತರದ ಸಿದ್ಧತೆಗಳು ನಡೆದಿದೆ, ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಮಾಡ್ತೀವಿ ಅಂತ ಹೇಳಿದ್ರೆ ಬಟ್ ಇನ್ನೂ ಸಹ ಹಣ ಆದ್ರೆ ಜಮಾ ಮಾಡಿಲ್ಲ. ನೋಡೋಣ ಇದನ್ನ ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗೃಹಲಕ್ಷ್ಮಿ ಯೋಜನೆ ಅಂತೂ ಯಾವುದೇ ಕಾರಣಕ್ಕೂ ಸ್ಟಾಪ್ ಅಂತೂ ಆಗೋದಿಲ್ಲ. ಓಕೆನಾ, ಒಂದ್ ತಿಂಗಳು ಲೇಟ್ ಆಗ್ಬೋದು ಅಷ್ಟೇ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬರುತ್ತೆ. ಹಣ ಜಮಾ ಆಗುವಂತಹ ಪ್ರೋಸೆಸ್ ಸ್ವಲ್ಪ ಚೇಂಜ್ ಆಗಿದೆ, ಹಾಗಾಗಿ ಈ ತಿಂಗಳು ಮಾತ್ರ ತಡ ಆಗ್ತಿದೆ. ಒನ್ಸ್ ಹಣ ಜಮಾ ಆಗಿದ್ದ ಆದ್ಮೇಲೆ ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಕರೆಕ್ಟ್ ಆಗಿ ಬರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ ಇದು ಯಾವ ರೀತಿ ಪ್ರೋಸೆಸ್ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಡೆಯುತ್ತೆ ಏನು ಅಂತ ಹೇಳ್ಬಿಟ್ಟು. ಜೊತೆಗೆ ನಾನು ಈಗಾಗಲೇ ಸಾಕಷ್ಟು ವಿಡಿಯೋಸ್ ಅಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ, ಮುಂದಿನ ದಿನಗಳಲ್ಲಿ ಸಾಕಷ್ಟು ಕಾಂಗ್ರೆಸ್ ಸರ್ಕಾರದಿಂದ ಸಾಕಷ್ಟು ಯೋಜನೆಗಳನ್ನ ತರ್ತಾರಂತೆ, ಜೊತೆಗೆ ಗೃಹಲಕ್ಷ್ಮಿ ಸಂಘಗಳನ್ನ ಸ್ಥಾಪನೆ ಮಾಡ್ತೀವಿ ಅಂತ ಹೇಳಿದಾರೆ. ಒನ್ಸ್ ಏನಾದ್ರೂ ಗೃಹಲಕ್ಷ್ಮಿ ಸಂಘ ಸ್ಥಾಪನೆ ಮಾಡಿದ್ರು ಅಂತ ಅಂದ್ರೆ ಮತ್ತೆ ಪ್ರತಿ ತಿಂಗಳು ಕರೆಕ್ಟ್ ಆಗಿ ಗೃಹಲಕ್ಷ್ಮಿಯರಿಗೆ ಎರಡೆರಡು ಸಾವಿರ ಹಣ ಕೊಡ್ಲೇಬೇಕಾಗುತ್ತೆ. ಇದೆಲ್ಲ ಯಾವ ರೀತಿ ಪ್ಲಾನ್ ಮಾಡ್ಕೊಂಡು ಏನು ಮುಂದಿನ ದಿನಗಳಲ್ಲಿ ನಮ್ಮ ಮುಂದೆ ಬರ್ತಾರೆ ಅಂತ ಹೇಳ್ಬಿಟ್ಟು ನಾವು ವೆಯ್ಟ್ ಮಾಡಿ ನೋಡ್ಬೇಕು. ಗೃಹಲಕ್ಷ್ಮಿ ಯೋಜನೆಯ ಕುರಿತು ಯಾವುದೇ ಅಪ್ಡೇಟ್ ಬರ್ಲಿ, ಕ್ಷಣ ಕ್ಷಣದ ಅಪ್ಡೇಟ್ಸ್ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇರ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮರೀದ ಇವತ್ತಿನ ಈ ವಿಡಿಯೋಗೆ ಪ್ರತಿಯೊಬ್ಬರು ಲೈಕ್ ಮಾಡಿ, ಓಕೆನಾ. ಇದು ಇವತ್ತಿನ ಮಾಹಿತಿ ಆಗಿತ್ತು. ಮುಂದೆ ಎಲ್ಲ ರೀತಿಯ ಹೆಚ್ಚು ಹೆಚ್ಚಿನ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಸ್ ಜೊತೆಗೆ ಸಿಗ್ತಾ ಇರೋಣ. ಅಲ್ಲಿಯ ತನಕ take care and keep watching Mahi updates for more updates.